ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಕುಂಬಳಕಾಯಿ ಗಟ್ಟಿ ನಿಕ್ಕನು.
ನಿರ್ಮಾಪಕರಾಗಿ ನಮ್ಗೆ ಅನ್ನ ಹಾಕಿದ್ದಾರೆ. ಆದ್ರಿಂದ ನಮಗೆ ಏನೇ ಮಾಡಿದ್ರು ಕೂಡ ಯಜಮಾನ ಅನ್ನೋದು ಮಾತ್ರ ಒಳಗಡೆಯಿಂದ ಅಳಿಸೋಕ್ಕಾಗ್ತಾ ಇಲ್ಲ. ಅವ ನಮ್ಮ ಧಣಿ, ನಮ್ಗೆ ಅನ್ನ ಕೊಟ್ಟ ಧಣಿ. ಇದು ಚಿಕ್ಕದ್ರಿಂದ ಬಂದಿರೋದು ನಮ್ಗೆ ಅಭ್ಯಾಸ. ಹಾಗೆ.
Kanteerava studio, Kanteerava studio Kannada ಚಿತ್ರರಂಗದ ಹೆಮ್ಮೆಯ ನೆಲ. ಸುಮಾರು 20 ಎಕರೆ ವಿಸ್ತೀರ್ಣದಲ್ಲಿ ದೊಡ್ಡ ಮಟ್ಟದಲ್ಲಿ ಹರಡಿಕೊಂಡಿರುವಂಥದ್ದು. ಇಲ್ಲಿ ನಿಮಗೆ ಸಿಗದಂಥದ್ದೇನೂ ಇಲ್ಲ. ಪ್ರತಿಯೊಂದು ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಿಗುತ್ತೆ. Kanteerava studio ಯಾಕಿಷ್ಟು Famous? ಅಲ್ಲಿರತಕ್ಕಂಥ ಆ ಅಗೋಚರ ಶಕ್ತಿಯಾದರೂ ಯಾವುದು? ಆ ಕತ್ತಲೆ ಕೋಣೆಗಳ ರಹಸ್ಯವೇನು? ಇದೆಲ್ಲದರ ಸಮಸ್ತ ವಿವರಣೆಯನ್ನು ನಾನಿವತ್ತು ನಿಮಗೆ ಕೊಡಲು ಹೊರಡ್ತಾ ಇದ್ದೀನಿ. ಮತ್ತೊಂದು ವಿಶೇಷ ಏನಂತಂದರೆ, ಈ ಪರ್ಟಿಕ್ಯುಲರ್ ವಿಡಿಯೋವನ್ನು ಮಾಡಲಿಕ್ಕೆ ನಾನು ಸುಮಾರು 1 ವರ್ಷದ ಕಾಲಾವಧಿಯನ್ನು ತಗೊಂಡೆ. ಅದು ನಿಮಗೆ ಈ ಒಂದು ವಿಡಿಯೋ ತುಣುಕಿನಲ್ಲೇ ಕಾಣಕ್ಕೆ ಸಿಗುತ್ತೆ. ಯಾಕಂತಂದರೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಈ ಥರ ಎಲ್ಲ ರೀತಿಯ ಒಂದು ಕಾಲಘಟ್ಟದಲ್ಲಿ ಈ ಒಂದು ಚಿತ್ರೀಕರಣ ಮಾಡಿರುವಂಥದ್ದು. ಸುಮಾರು 1 ವರ್ಷಗಳ ಅವಧಿಯನ್ನು ತಗೊಂಡು ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಇದನ್ನು ದೊಡ್ಡ ಮಟ್ಟದಲ್ಲಿ ನೀವು ಶೇರ್ ಮಾಡಲೇಬೇಕು. ಯಾಕಂತಂದರೆ ಅಷ್ಟೊಂದು ಎಫರ್ಟ್ ಈ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಎಲ್ಲ ಕಾಲಘಟ್ಟದಲ್ಲಿ ನಿಮಗೆ ಎಲ್ಲ ಥರದ ಹೂಗಳು ಸಿಗಲ್ಲ ಇಲ್ಲಿ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ನೈಸರ್ಗಿಕವಾದಂತಹ ಒಂದು ಬದಲಾವಣೆ ಆಗುತ್ತೆ. ಹಾಗೆ ಕಂಠೀರವ ಸ್ಟುಡಿಯೋದಲ್ಲೂ ಸಹ ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನ ಸಹ ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ಹಾಯ್, ಹಲೋ, ನಮಸ್ಕಾರ. ಸಮಸ್ತ ಭೀಮ್ಸೇಮ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ. ಒಂದು ಅದ್ಭುತವಾದಂತಹ ಸುಮಾರು 1 ವರ್ಷಗಳ ಅವಧಿಯನ್ನು ತೆಗೆದುಕೊಂಡು ಒಂದು ಅತ್ಯುತ್ತಮವಾದಂಥ ವಿಡಿಯೋ ಮಾಡೋ ನಿಟ್ಟಿನಲ್ಲಿ ಈ ಒಂದು ಕಂಠೀರವ ಸ್ಟುಡಿಯೋವನ್ನು ನಾನು ನಿಮಗೆ ಪರಿಚಯ ಮಾಡಲಿಕ್ಕೆ, ನನಗೆ ಗೊತ್ತಿರೋ ಮಟ್ಟಿಗೆ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹುಶಃ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ಕನ್ನಡ ಚಿತ್ರ ಅಭಿಮಾನಿಗಳು ಇರ್ಬೋದು, ಕನ್ನಡ ಚಿತ್ರ ರಸಿಕರಿರ್ಬೋದು, ಕನ್ನಡ ಚಿತ್ರರಂಗದಲ್ಲಿ ತೊಡಗಿಸಿಕೊಂಡಿರ್ಬೋದು, ಎಲ್ಲರಿಗೂ ಈ ಒಂದು ವಿಡಿಯೋ ತುಂಬ ಖುಷಿಯಾಗ್ಬೋದು ಅಂತ ನಾನು ಭಾವಿಸ್ತೀನಿ. ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Kanteerava studio ಖಂಡಿತವಾಗ್ಲೂ ಇದೊಂದು ಹಿರಿಯರ ಕನಸು. ಇಲ್ಲಿ ಹೆಜ್ಜೆ ಇಡದಂತಹ ಯಾವುದೇ ಕಲಾವಿದ ಬಹುಶಃ ಇರಲಾರ.
ಡಾಕ್ಟರ್ ರಾಜ್ಕುಮಾರಿಂದ ಹಿಡಿದು ಕಲ್ಯಾಣ್ ಕುಮಾರಿಂದ ಹಿಡಿದು ಪ್ರತಿಯೊಬ್ಬ ಚಿತ್ರರಂಗದಲ್ಲಿ ದುಡಿಯುತ್ತಿರತಕ್ಕಂಥ ಪ್ರತಿಯೊಬ್ಬ ಕಲಾವಿದರು, ತಂತ್ರಜ್ಞರು ಯಾರೇ ಇರ್ಬೋದು, ಈ ಒಂದು ಪವಿತ್ರ ಮಣ್ಣಿನಲ್ಲಿ ತಮ್ಮ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇಡಲೇಬೇಕಾದಂತಹ ಒಂದು ಸಂದರ್ಭ. ಕನ್ನಡ ಚಿತ್ರರಂಗದ ಅಭಿವೃದ್ಧಿಗಾಗಿ ಒಂದೇ ಸೂರಿನಡಿ ಎಲ್ಲವೂ ಸಿಗಬೇಕೆಂಬ ಒಂದು ನಿರ್ದಿಷ್ಟವಾದಂತಹ ಒಂದು ಪರಿಕಲ್ಪನೆಯಡಿ ಈ ಒಂದು Kanteerava Studioವನ್ನು ನಿರ್ಮಾಣ ಮಾಡಲಾಗಿದೆ. ಎಲ್ಲ ರೀತಿಯ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ನಿಮಗೆ ಒಂದು ಸವಲತ್ತುಗಳು ಇಲ್ಲಿ ಸಿಗ್ತವೆ. ಪೊಲೀಸ್ ಸ್ಟೇಷನ್ ಇರ್ಬೋದು, ಮದುವೆ ಮಂಟಪ ಇರ್ಬೋದು, ದೇವಸ್ಥಾನ ಇರ್ಬೋದು, ಕೋರ್ಟ್ ಇರ್ಬೋದು, ಕಚೇರಿ ಇರ್ಬೋದು, ಹೀಗೆ ಎಲ್ಲ ರೀತಿಯ ಸೌಲಭ್ಯಗಳು ಇಲ್ಲಿ ನಿಮಗೆ ಸಿಗ್ತವೆ. ಅದೆಷ್ಟೋ ವರ್ಷಗಳ ಇತಿಹಾಸನ ಸಾರುವಂತಹ ಅದ್ಭುತ ಮರಗಳು ಸಹ ಇಲ್ಲಿ ಕಾಣಸಿಗ್ತವೆ. 5ರಿಂದ 6 ದೊಡ್ಡ ದೊಡ್ಡ ಗೋಡೌನ್ನಂತಹ ಶೆಡ್ನಂತಹ ಒಂದು ಇಲ್ಲೊಂದು ಪ್ರದೇಶಗಳಿದ್ದಾವೆ, ಶೆಡ್ಗಳಿದ್ದಾವೆ. ಈ ಶೆಡ್ನಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ನಿಮಗೆ ಬೇಕಾದ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಸೆಟ್ಟನ್ನು ನಿರ್ಮಿಸಿಕೊಳ್ಳಬಹುದಾದಂತಹ ಒಂದು ಅವಕಾಶಗಳು ಸಹ ಇದೆ. ಸೊ ಇದೇ ರೀತಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಸಿಗುವಂತಹ ಏಕೈಕ ಸ್ಥಳ ಬೆಂಗಳೂರಿನ kantirava studio. ಆ Kanteerava Studioದ ಅದೇ ಆವರಣದಲ್ಲಿ ದೇವರುಗಳು ಸಹ ಕಾಣಸಿಗ್ತಾರೆ. ನಮ್ಮ ಪುನೀತ್ ರಾಜ್ಕುಮಾರ್ ಇರ್ಬೋದು, ಅಂಬರೀಷ್ ಇರ್ಬೋದು, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಡಾಕ್ಟರ್ ರಾಜ್ ಪುಣ್ಯಭೂಮಿ. ಅದೇ ಜಾಗದಲ್ಲಿ ನಮ್ಮ ಪುನೀತ್ ಅವರ ಒಂದು ಪುಣ್ಯಭೂಮಿ ಸಹ ಇದೆ. ತುಂಬ ನೋಡಲೇಬೇಕಾದಂಥ ಒಂದು ಅದ್ಭುತ ಸ್ಥಳ, ತುಂಬ ಖುಷಿ ಕೊಡುವಂಥ ಸ್ಥಳ, ಮನಸ್ಸಿಗೆ ಶಾಂತಿ ಕೊಡುವಂಥ ಸ್ಥಳ. ಬೇರೆ ಬೇರೆ ರೀತಿಯ ಯಾವುದೇ ರೀತಿಯ ಸ್ಟುಡಿಯೋಕ್ಕೆ ಹೋದ್ರೂ ಇಲ್ಲಿ ಸಿಗುವಂತಹ ಒಂದು ವೈಬ್ರೇಷನ್ ಏನಿದೆ, ಒಂದು ಪಾಸಿಟಿವ್ ಎನರ್ಜಿ ಏನಿದೆ, ಅದು ಬೇರೆ ಕಡೆ ನಾನಂತೂ ನೋಡಲಿಲ್ಲ. ಆ ಒಂದು ಋಣಕ್ಕಾಗಿ ನಾನು ಈ ವಿಡಿಯೋವನ್ನು ತುಂಬ ಶ್ರಮವಹಿಸಿ ಮಾಡಿದ್ದೇನೆ. ನೋಡಿ, ಇದು ಪೊಲೀಸ್ ಸ್ಟೇಷನ್ನ ದೃಶ್ಯ. ಈ ಒಂದು Kanteerava Studioದಲ್ಲಿ ಅದೆಷ್ಟು ಮದುವೆಗಳಾಗಿದ್ದವು, ಅದೆಷ್ಟು ಕೋರ್ಟ್ ಕಚೇರಿಯ ಚಿತ್ರೀಕರಣ ಆಗಿದ್ದವು, ಅದೆಷ್ಟು ರೊಮ್ಯಾನ್ಸ್ ಹಾಡುಗಳನ್ನ ಚಿತ್ರೀಕರಣ ಮಾಡಲಾಗಿದೆಯೋ, ಅದೆಷ್ಟು ಪಾರ್ಟಿಗಳು ನಡೆದಿದ್ದವು, ಇದೇ ಹೀಗೆ ಫೈಟ್ ಸೀನ್ಗಳು ಅದೆಷ್ಟು ನಡೆದಿದ್ದವು. ಅಲ್ಲಿ ಇರತಕ್ಕಂಥ ಪ್ರತಿಯೊಂದು ಮರಗಳು ಸಹ ಒಂದೊಂದು ಕಥೆಯನ್ನು ಹೇಳ್ತವೆ. ಅಲ್ಲಿ ಹುಟ್ಟುವಂತಹ ಸೂರ್ಯೋದಯಕ್ಕೆ ಅದರದೇ ಆದಂಥ ಒಂದು ಮಹತ್ವ ಇದೆ. ಅಲ್ಲಿರ್ತಕ್ಕಂಥ ರಾಜ್ ಪುಣ್ಯಭೂಮಿಗೆ ಅದರದೇ ಆದಂಥ ಒಂದು ಶಕ್ತಿ ಇದೆ. ಪುನೀತ್ ರಾಜ್ಕುಮಾರ್ನ ನೋಡಲಿಕ್ಕೆ ಅದೆಷ್ಟೋ ಸಾವಿರಾರು ಜನ ಪ್ರತಿನಿತ್ಯ ಅಲ್ಲಿಗೆ ಭೇಟಿ ಕೊಡ್ತಾರೆ. ರೆಬಲ್ ಸ್ಟಾರ್ ಅಂಬರೀಷ್ ಅವರವರ ಸಹ ಸಮಾಧಿ ಸ್ಥಳ ಇರುವಂಥ ಒಂದು ಸ್ಥಳ. ಒಟ್ಟಿನಲ್ಲಿ ಬೇರೆ ಯಾವುದೇ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂಥ ಜಾಗ ಇರ್ಬೋದು, ಆದರೆ ಈ ಒಂದು ಜಾಗಕ್ಕೆ ಸಿಗುವಂತಹ ಒಂದು ವೈಬ್ರೇಷನ್, ಒಂದು ಪಾಸಿಟಿವ್ ಆ ಒಂದು ಫೀಲಿಂಗ್, ಇದು ನನಗೆ ಸ್ವತಃ ಆದಂತಹ ಒಂದು ಅನುಭವ ಬೇರೆ ಎಲ್ಲೂ ಸಿಗಲ್ಲ. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಸ್ಥಳ. ಈ ಸಮಾಧಿ ಸ್ಥಳದ ಬಗ್ಗೆ ಒಂದು ವಿಶೇಷವಾದಂತಹ ಮಹತ್ವ ಇದೆ, ಒಂದು ಇತಿಹಾಸ ಇದೆ. ಅದೇನಂತ ಹೇಳಿದ್ರೆ, ಹಿರಿಯರೊಬ್ಬರು ಹೇಳಿದ ಪ್ರಕಾರ ಇದೇ ಸಮಾಧಿ ಸ್ಥಳದಲ್ಲಿ ಸನಾದಿ ಅಪ್ಪಣ್ಣ ಚಿತ್ರೀಕರಣದ ಸಂದರ್ಭದಲ್ಲಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಕೊನೆಯುಸಿರನ್ನ ತೆರೆ ಮೇಲೆ ಎಳೀತಾರೆ ಸನಾದಿ ಅಪ್ಪಣ್ಣನ ಪಾತ್ರಧಾರಿಯಾಗಿ. ಕಾಕತಾಳಿ ಎಂಬಂತೆ ಅದೇ ಪವಿತ್ರವಾದಂತಹ ಸ್ಥಳದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಶಾಶ್ವತವಾದಂತಹ ಪುಣ್ಯಭೂಮಿ. ಇದು ನಿಮಗೆ ಸೋಜಿಗೆ ಅನಿಸ್ಬೋದು, ನನಗೆ ಅದನ್ನ ಕೇಳಿ ತುಂಬಾ ಆಶ್ಚರ್ಯ ಅನಿಸುತ್ತು, ನಿಜವಾಗ್ಲೂ ಆಶ್ಚರ್ಯ. ಈ ಒಂದು ಬ್ರಿಡ್ಜ್ ನೀವು ನೋಡ್ತಾ ಇದ್ದೀರಾ, ಈ ಒಂದು ಬ್ರಿಡ್ಜ್ ಜೊತೆ ಜೊತೆಯಲ್ಲಿ ಸೀರಿಯಲ್ ಅಲ್ಲಿ ಈ ಒಂದು ಬ್ರಿಡ್ಜ್ ನೀವು ನೋಡ್ಬೋದು. ಆ ಹಾಡಿನ ಚಿತ್ರೀಕರಣ ಸಂದರ್ಭ ಇದರ ಮೇಲೆ ಮಾಡಿರ್ತಕ್ಕಂಥ ಈ ಬ್ರಿಡ್ಜ್ ಅದೆಷ್ಟೋ ಹಾಡುಗಳಿಗೆ ಸಾಕ್ಷಿಯಾಗಿದೆ. ಅದೆಲ್ಲವೂ ಸಹ ಈಗ ಇತಿಹಾಸ ಅಲ್ಲ, ಬೇರೆ ಬೇರೆ ಚಿತ್ರಗಳಲ್ಲಿ ನೀವು ಇದನ್ನೆಲ್ಲ ಗುರುತಿಸಬಹುದಾದಂಥ ಒಂದು ಸ್ಥಳ. ಅಲ್ಲಿ ಹಾಸ್ಪಿಟಲ್ ಬೇಕಾ, ಹಾಸ್ಪಿಟಲ್ ಒಂದು ಚಿತ್ರೀಕರಣ ಮಾಡಬಹುದಂತ ಒಂದು ಸ್ಥಳ. ನಿಮಗೆ ಬೇಕಾದ ರೀತಿಯಲ್ಲಿ ಅದನ್ನ ಸೆಟ್ ಮಾಡ್ಕೋಬೋದು. ಒಳಾಂಗಣ ಯಾವ ರೀತಿ ಬೇಕು ಆ ಥರ ಡಿಸೈನ್ ಮಾಡಿಕೊಂಡು ಹಾಸ್ಪಿಟಲ್ ಥರ ಯೂಸ್ ಮಾಡ್ಕೋಬೋದು. ಹೀಗೆ ಎಲ್ಲ ರೀತಿಯ ಸೌಲಭ್ಯಗಳು ಸಿಗ್ತವೆ. ದೊಡ್ಡ ದೊಡ್ಡ ಸೆಟ್ಗಳನ್ನ ಅಲ್ಲಿ ಹಾಕಲಾಗುತ್ತೆ. ಅದ್ಭುತವಾದಂತಹ ಸ್ಥಳ. ಮಂಟಪ ಇದೆ, ಕನ್ನಡ ಭುವನೇಶ್ವರಿ ತಾಯಿಯ ವಿಗ್ರಹ ಇದೆ. ಮೊದಲೇ ನೀವು ನೋಡ್ದಂಗೆ ಇದು ಸೆಟ್ ವರ್ಕ್ ನಡೀತಾ ಇರತಕ್ಕಂಥದ್ದು. ಇದು ಸೆಟ್ ನೋಡಿ ಯಾವ ರೀತಿಯ ಸೆಟ್ ಹಾಕಿ ಚಿತ್ರೀಕರಣ ಮಾಡ್ತಾರೆ. ಇಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತ ಚಿತ್ರೀಕರಣ, ಡಾಕ್ಯುಮೆಂಟ್ರಿ, ಹಾಗೆ ಧಾರಾವಾಹಿ ಸೀನ್ಗಳು, ಹೀಗೆ ಪ್ರತಿಯೊಂದು ನಡೀತವೆ. ಅದರ ಜೊತೆಗೆ ಬೇರೆ ಚಿತ್ರರಂಗದವರು ಸಹ ಬಂದು ಇಲ್ಲಿ ತಮ್ಮ ಯಾವುದೇ ರೀತಿಯ ಚಿತ್ರೀಕರಣವನ್ನು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಚಿತ್ರರಂಗದ ಬೇರೆ ಬೇರೆ ಚಿತ್ರರಂಗದವರು ಸಹ ಇಲ್ಲಿ ಮಾಡ್ತಾರೆ. ಇದೊಂದು ವಿಶೇಷವಾದಂತಹ ಒಂದು ಸ್ಥಳ. I think ಇದು ಯಾವ ಹೂ ಅಂತ ನನಗೆ ಗೊತ್ತಿಲ್ಲ, ಇದನ್ನು ಡೆಫೋಡಿಲ್ಸ್ ಅಂತ ಅನ್ಕೋತೀನಿ. ಇದು ಸೀಸನಲ್ ಫ್ಲವರ್. ಅದ್ಭುತವಾಗಿ ಅಲ್ಲಿ ಕಾಣಸಿಕ್ಕಂತ ಒಂದು ಅದ್ಭುತವಾದಂತಹ ಒಂದು ದೃಶ್ಯ ಇದು. ಅದು ಸೀಸನಲ್ ಫ್ಲವರ್. ಏನೋ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ನಾನು ಹೋಗುವಂತ ಅವಕಾಶ ಸಿಕ್ತು, ಹೋಗಿ ನೋಡ್ಬೇಕಂದ್ರೆ ನಿಜವಾಗ್ಲೂ ತುಂಬಾನೇ ಸಂತೋಷ ಆಯಿತು. ಕಣ್ಮನ ತಣಿಸುವಂತಹ ಒಂದು ಅದ್ಭುತ ದೃಶ್ಯಾವಳಿ ನೋಡಿ, ಇದನ್ನು ನೋಡ್ಲೇಬೇಕು ನೀವು. ಎಲ್ಲರಿಗೂ ಈ ಒಂದು ಅವಕಾಶ ಸಿಕ್ಕಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಸುಮಾರು ಒಂದು ವರ್ಷಗಳ ಕಾಲಾವಧಿಯನ್ನು ತೆಗೆದುಕೊಂಡು ಬೇರೆ ಬೇರೆ ಮರಗಳು, ಬೇರೆ ಬೇರೆ ಹೂಗಳು, ಬೇರೆ ಬೇರೆ ರೀತಿಯ ದೃಶ್ಯಾವಳಿಗಳು, ಇದೆಲ್ಲವನ್ನ ಹೆಣೆದು ಹೆಣೆದು ನಾನು ನಿಮ್ಮ ಮುಂದೆ ಈ ಒಂದು ವಿಡಿಯೋವನ್ನು ಇಡ್ತಾ ಇದ್ದೀನಿ. ಅದ್ಭುತವಾದಂತಹ ಒಂದು ಸ್ಥಳ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಸೀಸನಲ್ ಫ್ಲವರ್. ಕೇವಲ ಬರೀ ಎರಡೇ ಎರಡು ತಿಂಗಳು ಈ ಹೂ ನಿಮ್ಮ ಕಣ್ಣಿಗೆ ಕಾಣುತ್ತೆ. ಅದಾದ್ಮೇಲೆ ಕಂಪ್ಲೀಟ್ ಆಗಿ ನಶಿಸಿ ಹೋಗುತ್ತೆ. ಮತ್ತೆ ಇನ್ನೊಂದು ಮಳೆಗಾಲ ಬರೋವರೆಗೆ ಈ ಹೂ ಕಾಣಕ್ಕೆ ಸಿಗಲ್ಲ. ಸುಮಾರು 1966ರಲ್ಲಿ ಚಿತ್ರರಂಗದ ಗಣ್ಯರೆಲ್ಲ ಸೇರಿಕೊಂಡು ಕರ್ನಾಟಕ ಸರ್ಕಾರದ ಒಂದು ಮುತುವರ್ಜಿಯಲ್ಲಿ, ಅದರ ಒಂದು ನಿಯಂತ್ರಣದಲ್ಲಿ ಸುಮಾರು 20 ಎಕರೆ ಸ್ಥಳದಲ್ಲಿ ಈ ಒಂದು ಅದ್ಭುತವಾದ ಸ್ಥಳವನ್ನ ಕಟ್ಟಿಕೊಡಲಾಯಿತು ಬೆಂಗಳೂರಿನ ಹೃದಯ ಭಾಗದಲ್ಲಿ. ಇದು ಗೊರಗುಂಟೆಪಾಳ್ಯಕ್ಕೆ ಸಮೀಪ ಇರುವಂಥದ್ದು, ನಂದಿನಿ ಲೇಔಟಲ್ಲಿ ಇರತಕ್ಕಂಥದ್ದು. ಅದೆಷ್ಟೋ ಚಿತ್ರಗಳ ಚಿತ್ರೀಕರಣ ಇಲ್ಲಾಗಿದೆ. ಅದೆಷ್ಟೋ ಮಹಾ ಮಹಾ ಅತಿ ಮಹಾಗಣ್ಯರ ಒಂದು ಪಾದಸ್ಪರ್ಶ ಆದಂತಹ ಒಂದು ಪುಣ್ಯಭೂಮಿ ಇದು. ಪುನೀತ್ ರಾಜ್ಕುಮಾರ್ ಅನ್ನುವಂತಹ ಒಬ್ಬ ಯುವ ಶಕ್ತಿ ಇಲ್ಲಿ ನೆಲೆಸಿದ್ದಾರೆ. ಚಿತ್ರರಂಗದ ದೇವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಮಾಧಿ ಸ್ಥಳ ಇದು. ತುಂಬ ಅದ್ಭುತ ಫೀಲಿಂಗನ್ನು ಕೊಡುತ್ತೆ. ಅಲ್ಲೇ ಇದ್ದಂತಹ ಒಂದು ಕ್ಯಾರವಾನ್ ಕಾನ್ಸೆಪ್ಟ್, ನಿಮಗೆ ಸುಮಾರು ಜನಕ್ಕೆ ಕ್ಯಾರವಾನ್ ಕಾನ್ಸೆಪ್ಟ್ ಏನಂತ ಗೊತ್ತಿಲ್ಲ. ಇದೇ ನೋಡಿ ಕ್ಯಾರವಾನ್. ಸ್ವಲ್ಪ ದೊಡ್ಡ ದೊಡ್ಡ ಹೀರೋಗಳು ಈ ಒಂದು ಕ್ಯಾರವಾನ್ನ ಬಳಸ್ತಾರೆ. ಅಂದರೆ ಅವರ ಒಂದು ದೈನಂದಿನ ಚಟುವಟಿಕೆಗಾಗಿ ಬಟ್ಟೆ ಬದಲಿಸಿರ್ಬೋದು, ಬೇರೆ ಬೇರೆ ಕಾರಣಕ್ಕಾಗಿ ರೆಸ್ಟ್ ಮಾಡಲಿಕ್ಕಿರ್ಬೋದು. ಇದೇ ಒಂದು ಕ್ಯಾರವಾನ್. ಸುಮಾರು ಜನರಿಗೆ ಇದು ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ಅದು ಹೋದ್ ನೋಡಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಸೊ ಇದೆಲ್ಲ ಶೆಡ್ಗಳು, ಬೇರೆ ಬೇರೆ ರೀತಿಯ ಚಿತ್ರೀಕರಣ ನಡೀತವೆ. ತಮಗೆ ಯಾವ ರೀತಿ ಬೇಕು ಆ ರೀತಿಯ ಒಳಗಡೆ ಸೆಟ್ ವರ್ಕ್ ಮಾಡಿಕೊಂಡು ಚಿತ್ರೀಕರಣ ಮಾಡ್ಬೋದು. ನೋಡಿ, ಬೇರೆ ಬೇರೆ ರೀತಿಯ ಹೂಗಳು, ಇದೆಲ್ಲ ಬೇರೆ ಬೇರೆ ಸೀಸನ್ನಲ್ಲಿ ಸಿಗುವಂಥದ್ದು. ಎಲ್ಲ ಹೋಗಿ ಒಂದೇ ದಿನಕ್ಕೆ ಯಾವುದು ಕೂಡ ಸಿಗಲ್ಲ. ಇದೆಲ್ಲವನ್ನ ನಾನು ಗಮನಿಸಿಟ್ಕೊಂಡೇ ಮಾಡಿರ್ತಕ್ಕಂಥ, ಅದರ ಆವರಣದಲ್ಲೇ ಇರತಕ್ಕಂಥ ಒಂದು ಪವಿತ್ರವಾದಂತಹ ಸ್ಥಳ ಇದು. ದೈನಂದಿನ ಪೂಜೆಯಲ್ಲಿ ನಡೆಯುತ್ತೆ. ನಿಮಗೆ ಬೇರೆ ಯಾವುದೇ ವಿಡಿಯೋದಲ್ಲಿ ಇದು ಕಾಣಕ್ಕೆ ಸಿಕ್ಕಿಲ್ಲ. ಅದಲ್ಲದೆ Kanteerava Studioಗೆ ಸಂಬಂಧಪಟ್ಟಂಗೆ ಕೇವಲ ಒಂದೆರಡು ವಿಡಿಯೋಗಳು ಮಾತ್ರ ನಿಮಗೆ ಸಿಗ್ತವೆ. ಅದರ ಜೊತೆಗೆ ಇದೊಂದು ಅದ್ಭುತ ವಿಡಿಯೋ ಸೇರ್ಪಡೆಯಾಗಿದೆ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿ ಚಿತ್ರ ರಸಿಕರು, ಚಿತ್ರರಂಗದಲ್ಲಿ ದುಡಿಯುತ್ತಿರತಕ್ಕಂಥ ಪ್ರತಿಯೊಬ್ಬ ಕಾರ್ಮಿಕರು ಇದನ್ನು ನೋಡಿದವರು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ. ಇದು ನಮ್ಮ ಹೆಮ್ಮೆ ಅಂತ ನನಗನ್ಸಿ ಈ ಒಂದು ವಿಡಿಯೋ ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಇದು Kanteerava Studioದ ಒಂದು ಸಣ್ಣ ಸಮಗ್ರ ಮಾಹಿತಿ. ಬಸ್ KR ಮಾರ್ಕೆಟಿಂದ ಬಸ್ ಇದೆ, ಮೆಜೆಸ್ಟಿಕ್ಕಿಂದ ಬಸ್ ಇದೆ. ಹಾಗೆ ಹತ್ತಿರದ ಮೆಟ್ರೋ ಸ್ಟೇಷನ್ ಬಂದು ಗೊರಗುಂಟೆಪಾಳ್ಯ ಮೆಟ್ರೋ ಸ್ಟೇಷನ್. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much. Kanteerava studio ಚಿರಂತನವಾಗಿ ನೂರು ಕಾಲ ಬಾಳಲಿ.